ರೀಲ್ಸ್ ನೋಡುವುದು ನಿಮ್ಮ ಮಾನಸಿಕ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮವನ್ನ ಬೀರುತ್ತಂತೆ ಸಂಶೋಧನೆಯ ವರದಿ ಹೇಳಿದೆ. ಟಿಯಾಂಜಿನ್ ನಾರ್ಮಲ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಕಿಯಾಂಗ್ ವಾಂಗ್ ನೇತೃತ್ವದ ನ್ಯೂರೋ ಇಮೇಜ್ನಲ್ಲಿ ಪೀರ್ ರಿವ್ಯೂಡ್ ಅಧ್ಯಯನವು ಆಶ್ಚರ್ಯಕರವಾದದ್ದನ್ನ ಬಹಿರಂಗಪಡಿಸಿದೆ. ಸಣ್ಣ ವಿಡಿಯೋಗಳನ್ನ ಅತಿಯಾಗಿ ನೋಡುವುದು ನಿಮ್ಮನ್ನ ರಂಜಿಸುವುದಲ್ಲದೆ ಅದು ನಿಮ್ಮ ಮೆದುಳನ್ನ ದೈಹಿಕವಾಗಿ ಬದಲಾಯಿಸಬಹುದು ಅಂತ ಹೇಳಲಾಗಿದೆ. ಭಾರಿ ಕಿರು ವಿಡಿಯೋ ಬಳಕೆದಾರರು ಮೆದುಳಿನ ಪ್ರತಿಫಲ ಮಾರ್ಗಗಳಲ್ಲಿ ಹೆಚ್ಚಿದಂತಹ ಚಟುವಟಿಕೆಯನ್ನ ತೋರಿಸ್ತಾರೆ. ಮದ್ಯ ಅಥವಾ ಜೂಜಾಟದಿಂದ ಬೆಳಗುವ ಅದೇ ಸರ್ಕ್ಯೂಟ್ಗಳು ಜೊತೆಗೆ ಪ್ರಚೋದನೆ, ಗಮನ ಮತ್ತು ಭಾವನೆಗಳನ್ನು ನಿಯಂತ್ರಿಸುವ ಪ್ರದೇಶಗಳಲ್ಲಿ ಆ ಸಂಪರ್ಕಗಳನ್ನು ತೋರಿಸುತ್ತಾರೆ ಅಂತ ಸಂಶೋಧಕರು ಹೇಳಿದ್ದಾರೆ. ಅಂದ್ರೆ ಇದನ್ನ ಸರಳವಾಗಿ ಹೇಳುವುದಾದರೆ, ನಿರುಪದ್ರವಿ ಕ್ಲಿಪ್ಗಳು ನಿಮ್ಮ ಮೆದುಳಿನ ಡೊಪಮೈನ್ ವ್ಯವಸ್ಥೆಯನ್ನ ಅತಿಯಾಗಿ ಸೇವಿಸ್ತಾ ಇರಬಹುದು. ದೈನಂದಿನ ಚಟುವಟಿಕೆಗಳಿಂದ ಆನಂದವನ್ನ ಅನುಭವಿಸುವ ಸಾಮರ್ಥ್ಯವನ್ನ ಮಂದಗೊಳಿಸ್ತಾ ಇರಬಹುದು. ನಿಮ್ಮ ಸ್ಕ್ರೋಲಿಂಗ್ ಅಭ್ಯಾಸವನ್ನ ನಿಯಂತ್ರಿಸಲು ಕಷ್ಟವಾಗಬಹುದು. ನಿಮ್ಮ ತ್ವರಿತ ವಿರಾಮವು ವಾಸ್ತವವಾಗಿ ನಿಮ್ಮ ಮೆದುಳಿಗೆ ನಿರಂತರ ವೇಗದ ಪ್ರಚೋದನೆಯ ಹಿಟ್ಗಳನ್ನು ಹಂಬಲಿಸಲು ಮತ್ತು ಅವುಗಳಿಲ್ಲದೆ ಹೋರಾಡಲು ತರಬೇತಿಯನ್ನ ನೀಡ್ತಾ ಇರಬಹುದು ಎನ್ನಲಾಗಿದೆ. ಇನ್ನು ತಡರಾತ್ರಿಯಲ್ಲಿ ರೀಲ್ಸ್ಗಳನ್ನ ನೋಡುವುದು ವಿಶೇಷವಾಗಿ ಭಾವನಾತ್ಮಕವಾಗಿ ಉತ್ಸುಕವಾಗಿರುವ ವಿಷಯಗಳು ನಿಮ್ಮ ಮೆದುಳಿನ ನೈಸರ್ಗಿಕ ಲಯವನ್ನ ಸದ್ದಿಲ್ಲದೆ ಅದು ಹಾಳು ಮಾಡುತ್ತೆ. ನಿಮ್ಮ ಸಿರ್ಕಾಡಿಯನ್ ಗಡಿಯಾರವು ವಿಶ್ರಾಂತಿ ಪಡೆಯುವ ಸಮಯ ಯಾವಾಗ ಅಂತ ತಿಳಿಯಲು ಊಹಿಸಬಹುದಾದಂತಹ ಬೆಳಕು ಮತ್ತು ಚಟುವಟಿಕೆಯ ಮಾದರಿಗಳನ್ನು ಅದು ಅವಲಂಬಿಸಿದೆ. ನಿಮ್ಮ ಫೋನ್ನಿಂದ ಬರುವಂತಹ ಪ್ರಕಾಶಮಾನವಾದಂತಹ ಬೆಳಕು ತ್ವರಿತ ಉತ್ತೇಜಕ ದೃಶ್ಯಗಳೊಂದಿಗೆ ಸೇರಿ ಮಿಶ್ರ ಸಂಕೇತಗಳನ್ನು ಅದು ಕಳುಹಿಸುತ್ತೆ. ಮೆಲಟೋನಿನ್ ಬಿಡುಗಡೆಯನ್ನ ವಿಳಂಬಗೊಳಿಸುತ್ತೆ. ನಿಮ್ಮ ಮೆದುಳನ್ನ ಎಚ್ಚರದ ಸ್ಥಿತಿಯಲ್ಲಿ ಅದಿರಿಸುತ್ತೆ. ರೀಲ್ಸ್ಗಳು ಮೋಜಿನ ಸಂಗತಿಯಾದರೂ ಕೂಡ ಈ ಅಧ್ಯಯನದ ಸಂಶೋಧನೆಗಳ ಪ್ರಕಾರ ಇದು ಮೆದುಳಿನ ಮೇಲೆ ಬಹಳ ತುಂಬವಾದಂತಹ ಅತೀವವಾದಂತಹ ಪರಿಣಾಮವನ್ನ ಬೀರುತ್ತೆ. ಮಾನಸಿಕ ತೊಂದರೆಗೂ ಕೂಡ ಇದು ಕಾರಣವಾಗುತ್ತೆ. ನಿಮ್ಮ ಮೆದುಳು ಆನಂದ, ಗಮನ ಮತ್ತು ಸ್ಮರಣೆಯನ್ನ ಹೇಗೆ ಪ್ರತಿಕ್ರಿಯೆಗೊಳಿಸುತ್ತೆ ಎನ್ನುವುದು ಕೂಡ ಇದರ ಮೂಲಕ ಪರಿಣಾಮ ಬೀರುತ್ತೆ ಎನ್ನಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.